ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನವಿಯನ್ನು ಹಿಂದೆ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಕಳುಹಿಸಲಾಗುವುದು. ಈ ಮೂಲಕ ತಮ್ಮಲ್ಲಿ ಮಾಹಿತಿ ನೀಡುತ್ತಿದ್ದೇನೆ. Thank you.
ಧನ್ಯವಾದ.
बोलो भीम भगवान के। ये दौर है दुनिया का, इस दौर से बोलो, ये बहरे का इलाका है, जरा जोर से बोलो, बोलो भीम भगवान के। हमको सबको पता है, जिन जिन महापुरुषों ने हमारे स्वाभिमान के लिए लड़ाई लड़ी, बुद्ध, बसवन्ना, शिवराय, फुले, शाहू, अम्बेडकर, अन्ना भाऊ साठे और काशीराम जी, इनका संघर्ष को याद करते हुए गुलबर्गा डिस्ट्रिक्ट में एक मानवता को कलंक लगाने वाली घटना हुई। कुछ मनुवादी लोगों ने विश्वभूषण डॉक्टर बाबा साहेब अम्बेडकर की प्रतिमा का हनन करने का काम किया। मैं समझता हूं कि वो लोग इंसान से नहीं पैदा हुए, वो जानवर की औलाद है, क्योंकि बाबा साहब का काम सिर्फ और सिर्फ किसी जाति के लिए नहीं था, किसी समाज के लिए नहीं था। बाबा साहब ने संविधान सुपुर्द करते वक्त सबसे पहली बात उस समय अगर कोई कहा तो वो कहा था, I am Indian firstly, Indian lastly. Baba Saheb ये
भगवान के, बोलो भीम भगवान के, बोलो भारतीय संविधान के।
ಬಸವ ಕಲ್ಯಾಣ ನಗರದ ವಿವಿಧ ದಲಿತ ಸಂಘಟನೆಗಳ ಪದಾಧಿಕಾರಿಗಳಿಂದ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಸವ ಕಲ್ಯಾಣ ನಗರ ಠಾಣೆದ ಸಿಪಿಐ ಆಫೀಸರ್ಗಳಾದ ಸನ್ಮಾನ್ಯ ಶ್ರೀ ಅಲಿ ಸಾಹೇಬರು ಹಾಗೂ ತಹಶೀಲ್ದಾರ್ ಸಾಹೇಬರು. ಈಗ ಮನವಿ ಪತ್ರ ತಹಶೀಲ್ದಾರ್ ಸಾಹೇಬರು ಓದ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನವಿಯನ್ನು ಹಿಂದೆ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಕಳುಹಿಸಲಾಗುವುದು. ಈ ಮೂಲಕ ತಮ್ಮಲ್ಲಿ ಮಾಹಿತಿ ನೀಡುತ್ತಿದ್ದೇನೆ. Thank you.
ಧನ್ಯವಾದ.
किनारा, गरज उठे गगन सारा, समुंदर छोड़े अपना किनारा, हिल जाए जहां सारा, जब गूंजे जय भीम का नारा। ಬಂಧುಗಳೇ, ಇವತ್ತಿನ ದಿವಸ ಏನ್ ಗುಲ್ಬರ್ಗ ಹಾಗೂ ಹುಮ್ನಾಬಾದ್ನಲ್ಲಿ ಏನ್ ಪ್ರಕರಣಗಳು ಆಗಿದ್ದಾವೆ, ಅದನ್ನು ಈ ವೇದಿಕೆ ಮುಖಾಂತರ ನಾನು ಖಂಡಿಸುತ್ತೇನೆ. ಈ ಭಾರತದ ಪ್ರತಿಯೊಂದು ಪ್ರಜೆಗಳು ಈ ಭಾರತ ದೇಶದಲ್ಲಿ ಹುಟ್ಟಿದ್ರು ಅಂದ್ರೆ ಅವರಿಗೆ ಯಾವುದೊಂದೇ ಒಂದು ರೀತಿಯಲ್ಲಿ ಬಾಬಾ ಸಾಹೇಬರ ಆಶೀರ್ವಾದ ಇದ್ದೇ ಇರುತ್ತೆ. ಈಗ ಈ ಹುಮ್ನಾಬಾದ್ ಹಾಗೂ ಗುಲ್ಬರ್ಗದಲ್ಲಿ ಏನ್ ಪ್ರಕರಣದಲ್ಲಿ ಶಾಮೀಲಾದ ಆರೋಪಿಗಳು, ಆ ನಾಲ್ಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ಆ ನಾಲ್ಕರು ಏನ್ ಮಾಡಿದಂದ್ರೆ ತನ್ನಿ ಹುಟ್ಟಿ ನಾ ಮಂದಿ ಹುಟ್ಟಿದ ಎಂಬ ಮಾತು ಹೇಳಾರ. ಯಾಕಂದ್ರೆ ಅವರೆಲ್ಲ ಬಾಬಾ ಸಾಹೇಬರಿಂದ ರಿಸರ್ವೇಶನ್ ಪಡೆದಿದ್ದು, ಸ್ಕೂಲ್ ಕಲ್ತಿದ್ದಾರೆ, ಕಾಲೇಜ್ ಕಲ್ತಿದ್ದಾರೆ, ಎಲ್ಲ ಫಾಯ್ದಾ ತಂದು ತಗೊಂಡಾರ. ಆದ್ರೆ ಇವತ್ತು ಆ ಬಾಬಾ ಸಾಹೇಬರಿಗೆ ಅಪಮಾನ ಮಾಡ್ತಾರಂದ್ರೆ ಆ ಸೋಳ ಮಕ್ಕಳಿಗೆ ನಾಚಿಕೆ ಆಗಬೇಕು. ಆದ್ರಿಂದ ನಾವು ಪೊಲೀಸ್ ಇಲಾಖೆಗೆ ಹಾಗೂ ಈ ಒಂದೊಂದು ಗೃಹ ಇಲಾಖೆಗೆ ಅವರಿಗೆ ಕಠಿಣವಾದಂತಹ ಶಿಕ್ಷೆ ನೀಡಬೇಕು. ಒಂದು ವೇಳೆ ತಾವು ಈ ಪ್ರಕರಣದಲ್ಲಿ ಒಂದು ಡಿಲೇಯನ್ನು ಮಾಡ್ತಾ ಇದ್ದಾರೆ, ನಾವು ಬರುವಂತ ದಿನಗಳಲ್ಲಿ ಇನ್ನು ಉಗ್ರವಾದ ಹೋರಾಟವನ್ನು ಮಾಡ್ತೇನೆ ಅಂತೇಳಿ ಈ ವೇದಿಕೆ ಮುಖಾಂತರ ಎಚ್ಚರಿಸುತ್ತೇವೆ.